ಸ್ನೇಹಿತರೆ, ನೀವು ಏನಾದರೂ Excel ಯೂಸ್ ಮಾಡ್ತಾ ಇದ್ದೀರಾ? Excel ನಲ್ಲಿ ನಿಮಗೆ Dynamic Table ಅಂದ್ರೆ ಏನಂತ ಗೊತ್ತಾ? ಸರ್ ಗೊತ್ತಿಲ್ಲ, ನಾನು ಕಲಿಸ್ತೀನಿ ಸ್ನೇಹಿತರೆ. ಹೇಗೆ ಯೂಸ್ ಮಾಡಬೇಕು ಮತ್ತು ಆ ಆಪ್ಷನ್ ಅನ್ನ ಹೇಗೆ ಆನ್ ಮಾಡ್ಬೇಕು ಅನ್ನೋದನ್ನ ನಾನು ಸಂಪೂರ್ಣವಾದ ಮಾಹಿತಿ ನೀಡ್ತೀನಿ. ಬನ್ನಿ ನನ್ನ ಮಾನಿಟರ್ ಸ್ಕ್ರೀನ್ಗೆ. ಇಲ್ಲಿ ನೋಡಿ ಸ್ನೇಹಿತರೆ, ನಾ Excel ನಲ್ಲಿ ಒಂದು ಸ್ಟೂಡೆಂಟ್ ಮಾರ್ಕ್ ಶೀಟ್ ಅನ್ನ ಟೈಪ್ ಮಾಡಿದ್ದೇನೆ. ಇದಕ್ಕೆ ನನಗೆ ನಾರ್ಮಲ್ ಟೇಬಲ್ ಇದೆ, ಇದನ್ನ ನಾ ಕನ್ವರ್ಟ್ ಮಾಡಲಿದ್ದೇನೆ Dynamic Table ಅಲ್ಲಿ. ಪೂರಾ ಟೇಬಲ್ ಡಾಟಾನ ಸೆಲೆಕ್ಟ್ ಮಾಡ್ಕೋಬೇಕು ಸ್ನೇಹಿತರೆ. ಸೆಲೆಕ್ಟ್ ಮಾಡ್ತೀರಾ? ಸೆಲೆಕ್ಟ್ ಮಾಡಿದ ತಕ್ಷಣ ನಾ ಏನ್ ಮಾಡ್ತೀನಿ, ಇಲ್ಲಿ ಫಾರ್ಮೇಟ್ ಆಸ್ ಅ ಟೇಬಲ್, ಇದ್ರಲ್ಲಿ ನೀವು ಡಾರ್ಕ್, ಮೀಡಿಯಂ, ಲೈಟ್ ಯಾವುದೇ ಸೆಲೆಕ್ಟ್ ಮಾಡ್ಕೋಬಹುದು. ನಾನು ಡಾರ್ಕ್ ಅನ್ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಓಕೆ ಮಾಡ್ತೀನಿ ಸ್ನೇಹಿತರೆ. ಓಕೆ ಮಾಡಿದ ತಕ್ಷಣ ಇಲ್ಲಿ ಒಂದು ಆಪ್ಷನ್ ಆನ್ ಮಾಡ್ತೀನಿ. ಟೇಬಲ್ ಡಿಸೈನ್ ಮೆನ್ಯೂ ಅಲ್ಲಿ ಟೇಬಲ್ ಆನ್ ಮಾಡ್ತೀನಿ ಸ್ನೇಹಿತರೆ. ಇಲ್ಲಿ ನೋಡಬಹುದು, ನಾನು ಕನ್ನಡ ಸಬ್ಜೆಕ್ಟ್ ಸಮ್ ಬೇಕಾಗಿದೆ ಟೋಟಲ್. ಇಲ್ಲೇ ಕ್ಲಿಕ್ ಮಾಡ್ಕೊಂಡು ಸಮ್. ಸರ್ ನನಗೆ ಇಂಗ್ಲಿಷ್ ಅಲ್ಲಿ ಮಿನಿಮಮ್ ಮಾರ್ಕ್ಸ್ ಇಂಗ್ಲಿಷ್ ಅಲ್ಲಿ, ಸರ್ ಹಿಂದಿಯಲ್ಲಿ ಮ್ಯಾಕ್ಸಿಮಮ್ ಮಾರ್ಕ್ಸ್ ಬೇಕಾ ಸಿಗುತ್ತೆ, ಸರ್ ಆವರೇಜ್ ಬೇಕಾ ಆವರೇಜ್, ಎಲ್ಲಾ ರೀತಿಯ ಫಾರ್ಮುಲಾಗಳನ್ನು ಇಲ್ಲಿ ಮಾಡಬಹುದು. ಇದೇ ಟೇಬಲ್ಗೆ ನಾವು ಹೇಳ್ತೀವಿ ಸ್ನೇಹಿತರೆ Dynamic Table. ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಬೇಕು ಸ್ನೇಹಿತರೆ, ಕಾಮೆಂಟ್ ಮಾಡಬೇಕು, ನಮ್ಮ ವಿಡಿಯೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲಾ ಕಡೆ ಶೇರ್ ಮಾಡಿ.